ಇವತ್ತು ಕಿರಣ್ ಅವರ, ಕುಂಜೆ ಕಿರಣ್ ಅವರ ನೇತೃತ್ವದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನ ಜೆಡಿಎಸ್ ಕಾರ್ಯಕರ್ತರು ಬಂದಿದ್ದಾರೆ. ಅವರನ್ನ ಬಿಜೆಪಿ ಪರವಾಗಿ ನಾವು ಹಾರ್ದಿಕವಾಗಿ ಸ್ವಾಗತ ಮಾಡಿದ್ದೇವೆ ಮತ್ತು ಒಟ್ಟಾರೆ ಒಂದು ಜಾಯಿಂಟ್ ಮೀಟಿಂಗ್ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ನಾವು ಸೇರಿ ಇವತ್ತು ಮಾಡಿದ್ದೇವೆ. ಈಗಾಗಲೇ ಹೇಳಿದ ಹಾಗೇನೆ ಜಿಲ್ಲೆಯಲ್ಲೇ ಪ್ರಥಮ ಈ ರೀತಿಯ ಜಾಯಿಂಟ್ ಪ್ರೆಸ್ ಮೀಟ್ ಇವತ್ತು ನಡೀತಾ ಇದೆ. ಈ ಚುನಾವಣೆ ಮೋದಿ ಅವರಿಗೆ ಕರ್ನಾಟಕ ರಾಜ್ಯದಿಂದ 28ಕ್ಕೆ 28 ಸೀಟ್ಗಳನ್ನು ಗೆಲ್ಲಿಸಲೇಬೇಕು ಅಂತ ಹೇಳಿ ರಾಜ್ಯದಲ್ಲಿ ಒಂದು ಅಲಯನ್ಸ್ ಮಾಡಿಕೊಳ್ಳಲಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಮಾನ್ಯ ದೇವೇಗೌಡರು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದಂತ ಈ ಮಾತುಕತೆಯಲ್ಲಿ ಈ ರೀತಿಯ ಅಲಯನ್ಸ್ ಅನ್ನ ಆಗಿದೆ. ಕುಮಾರಸ್ವಾಮಿಯವರು ಮತ್ತು ನಮ್ಮ ರಾಜ್ಯದ ನಾಯಕರು ಇದನ್ನು ಸ್ವಾಗತ ಮಾಡಿ ರಾಜ್ಯದಲ್ಲಿ ಒಟ್ಟಾಗಿ ಕೆಲಸ ಮಾಡುವಂತ ಸಂಕಲ್ಪವನ್ನು ತೊಟ್ಟಿದ್ದಾರೆ. ಅದರ ಅನ್ವಯ ಜಿಲ್ಲೆ ಮತ್ತು ತಾಲೂಕು ಹಾಗೂ ಬೂತ್ ಮಟ್ಟದಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರ ಸಮನ್ವಯತೆ ವಿಶ್ವಾಸದಿಂದ ಈ ಚುನಾವಣೆಯನ್ನ ನಡೆಸುವಂತ ಸಂಕಲ್ಪವನ್ನು ನಾವೆಲ್ಲ ತೊಟ್ಟಿದ್ದೇವೆ. 10 ವರ್ಷದ ಮೋದಿಯವರ ಆಡಳಿತದಲ್ಲಿ ಈ ದೇಶ ಜನರಿಗೆ ಒಂದು ಸುರಕ್ಷತೆಯನ್ನು ಕೊಟ್ಟಿದೆ. ಆರ್ಥಿಕವಾಗಿ ಅತ್ಯಂತ ಕೆಳಮಟ್ಟದಲ್ಲಿರುವಂತಹ ದೇಶವನ್ನ ಜಗತ್ತಿನಲ್ಲಿ 5ನೇ ಆರ್ಥಿಕ ಶಕ್ತಿಯಾಗಿ ಬಲಗೊಳಿಸಲಾಗಿದೆ. ಸುಮಾರು 20 ಕೋಟಿಗಿಂತ ಹೆಚ್ಚು ಜನ ಕುಟುಂಬಗಳು ಬಡತನದ ರೇಖೆಯಿಂದ ಹೊರಗೆ ಬಂದಿದ್ದಾವೆ ಅಂತ ಹೇಳಿ ಸ್ಟ್ಯಾಟಿಸ್ಟಿಕ್ಸ್ ಇವತ್ತು ತೋರಿಸ್ತಾ ಇದೆ. ಮೂರನೇ ಅತಿ ದೊಡ್ಡ ಬಲಶಾಲಿ ಆಗಿರ್ತಕ್ಕಂಥ ಸೈನ್ಯವನ್ನ ಕಟ್ಟಿದ್ದೇವೆ. ಶತ್ರುಗಳಿಗೆ ಎದೆ ನಡುಗಿಸುವಂತಹ ಕೆಲಸ ಆಗ್ತಾ ಇದೆ. ರೈಲ್ವೆ, ವಿಮಾನ ನಿಲ್ದಾಣಗಳು, ಕೋವಿಡ್ನಲ್ಲಿ 140 ಕೋಟಿ ಜನರಿಗೆ ವ್ಯಾಕ್ಸಿನ್ಗಳನ್ನು ಉಚಿತವಾಗಿ ಕೊಟ್ಟು ರಕ್ಷಣೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಈ ದೇಶದಲ್ಲಿ ಎಲ್ಲಂದರಲ್ಲಿ ವಿಚಿತ್ರಕಾರಕ ಶಕ್ತಿಗಳು, ದೇಶವನ್ನು ಒಡೆಯುವಂತ ಕೋಮುವಾದಿ ಶಕ್ತಿಗಳು ಬಾಂಬ್ ಸಿಡಿಸ್ತಾ ಇದ್ದಾರೆ. ಇವತ್ತು ಕೇಂದ್ರದ ಸಮರ್ಥ ಆಡಳಿತದಿಂದಾಗಿ ಇತ್ತೀಚಿನ ದಿವಸದಲ್ಲಿ ಎಲ್ಲೋ ಅಲ್ಲೂ ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ನೋಡ್ತೇವೆ. ಅದನ್ನು ಕೂಡ ಬೇರ್ಮಟ್ಟ ಹೋಗಿ ನಿರ್ನಾಮ ಮಾಡುವಂತ ಕೆಲಸ ಪ್ರಾಮಾಣಿಕವಾಗಿ ಕೇಂದ್ರದ NIA ತಂಡದ ಕಡೆಯಿಂದ ಆಗ್ತಾ ಇದೆ. ಬಡವರ ಪರವಾದಂತಹ ಯೋಜನೆಗಳು, ವಿದ್ಯುತ್ತಿನಲ್ಲಿ, ಆಹಾರ ಬೆಳೆಯುವುದರಲ್ಲಿ, ಬಹಳಷ್ಟು ರಂಗದಲ್ಲಿ ನಾವು ಸ್ವಾವಲಂಬನೆಯನ್ನ ಸಾಧಿಸಿರ್ತಕ್ಕಂಥದ್ದು ಮೋದಿಯವರ ಒಂದು ಸಮರ್ಥ ನೇತೃತ್ವದಿಂದಾಗಿ. ಇವತ್ತು ಈ ರಾಜ್ಯದಲ್ಲಿಯೂ ಕೂಡ ಕಳೆದ ಬಾರಿ ಜನರಿಗೆ ಆಮಿಷ ಒಡ್ಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಂತಹ ಪ್ರಯತ್ನವನ್ನು ಮಾಡಿತು. ತನ್ನ ಸಾಧನೆ ಆಧಾರದ ಮೇಲೆ ಅದು ಅಧಿಕಾರಕ್ಕೆ ಬರಲಿಲ್ಲ, ಆ ಸಾಧನೆ ಹೇಳ್ಕೊಳ್ಳುವಂತಹ ಸಾಧನೆಗಳಿರಲಿಲ್ಲ. ಹಾಗಾಗಿ ಇವತ್ತು ಬಿಜೆಪಿ ವಿರೋಧ ಪಕ್ಷದ ಸ್ಥಾನದಲ್ಲಿದೆ. ಅಧಿಕಾರವನ್ನು ಬಲಿಕೊಟ್ಟು ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಭಿವೃದ್ಧಿಯನ್ನು ಬಲಿಕೊಟ್ಟು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಕೂತ್ಕೊಳ್ಳುವಂತಹ ವ್ಯವಸ್ಥಿತವಾದಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. 9 ತಿಂಗಳಾಯಿತು, ಅಭಿವೃದ್ಧಿಗೆ 9 ಪೈಸೆಗಳೂ ಬರಲಿಲ್ಲ. ಹಿಂದಿನ ಬಜೆಟ್ನಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಯಾವ ಆಶ್ವಾಸನೆಗಳು ಈಡೇರಲಿಲ್ಲ. ಅವ್ರು ಹೇಳ್ತಾರೆ 5 ಗ್ಯಾರಂಟಿಯನ್ನು ಪೂರೈಸಿದ್ದೇವೆ ಅಂತ. ಸುಮಾರು 30-40% ಜನಕ್ಕೆ ಗ್ಯಾರಂಟಿಗಳು ಇನ್ನೂ ತಲುಪಲಿಲ್ಲ. ಅಂದಾಜು ದರ್ಬಾರ್ ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಜಾತಿ ಜಾತಿಗಳನ್ನು ಒಡೆದು ಒಂದು ವಿಚಿತ್ರವಾಗಿರ್ತಕ್ಕಂಥ ರಾಜಕೀಯ ವಾತಾವರಣವನ್ನು ಸೃಷ್ಟಿ ಮಾಡಿ ಅದರ ಮೂಲಕ ಗೆಲ್ಲುವ ಕುತಂತ್ರದ ರಾಜಕಾರಣ ಇವತ್ತು ಕಾಂಗ್ರೆಸ್ ಕಡೆಯಿಂದ ರಾಜ್ಯದಲ್ಲಿ ನಡೀತಾ ಇದೆ. ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಎದ್ದು ಹೋಗಿದೆ.
ಜನ ಕೊಟ್ಟಂತ ತೆರಿಗೆ ಹಣವನ್ನ ದಾನ ಕೊಟ್ಟು ಬರವನ್ನು ಎದುರಿಸಲಿಕ್ಕೆ ಆಗದೆ ಇರುವಂತ, ಕುಡಿಯೋ ನೀರನ್ನು ಕೊಡ್ಲಿಕ್ಕೆ ಆಗದೆ ಇರುವಂತ ಹತಾಶ ಸ್ಥಿತಿಗೆ ಬಂದು ಮುಟ್ಟಿ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಹಣ ಕೊಡಲಿಲ್ಲ ಅಂತ ಹೇಳಿ ಮೊಕದ್ದಮೆ ಹೂಡುವಂತ ಹತಾಶ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇವೆಲ್ಲವೂ ನೋಡಿ ಇವತ್ತು ರಾಜ್ಯದ ಜನ ಹತಾಶರಾಗಿದ್ದಾರೆ, ಭ್ರಮನಿರಸನಕ್ಕೊಳಗಾಗಿದ್ದಾರೆ. ಈ ಬಾರಿ 28ಕ್ಕೆ 28 ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದಲ್ಲಿ ಗೆಲ್ತಾರೆ. ನಾವು ಏಕಾಂಗಿಯಾಗಿ ಕಳೆದ ಸಾರಿ 25 ಸ್ಥಾನವನ್ನು ನಾವು ಗೆದ್ದಿದ್ವಿ ಬಿಜೆಪಿ. ಈ ಸಾರಿ ಜೆಡಿಎಸ್ ನಮ್ಮ ಕೈ ಜೋಡಿಸಿದ್ರಿಂದ 25 + 1 ಅಲ್ವಾ ಸುಮಲತಾ ಇಂಡಿಪೆಂಡೆಂಟ್ ಸೇರಿ ಇವತ್ತು ಜೆಡಿಎಸ್ ಕೈ ಜೋಡಿಸಿದ್ರಿಂದ 28 ಸ್ಥಾನವನ್ನು ಗೆಲ್ಲುವಂತಹದ್ದು ನಿಶ್ಚಿತ.
ಮಂತ್ರಿಗಳು ಹಾಗೂ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು ಸೇರಿ ತೆಗೆದುಕೊಳ್ತಕ್ಕಂಥ ನಿರ್ಣಯ ಇವತ್ತು ಹೊಂದಾಣಿಕೆ. ಹಾಗೂ ರಾಜ್ಯದಲ್ಲಿ ಯಡಿಯೂರಪ್ಪನಂತರ ನಾಯಕತ್ವ ಮತ್ತು ಕುಮಾರಸ್ವಾಮಿ ಅವರ ನಾಯಕತ್ವ, ಜಿಲ್ಲೆಯಲ್ಲಿ ಇಡೀ ಭಾರತ ದೇಶದಲ್ಲೇ ಒಬ್ಬ ಪ್ರಥಮ ಪಾರ್ಲಿಮೆಂಟೇರಿಯನ್ ಅತಿ ಹೆಚ್ಚು ಬಂಡವಾಳವನ್ನ ತನ್ನ ಕ್ಷೇತ್ರಕ್ಕೆ ತಗೊಂಡು ಬಂದಿರತಕ್ಕಂಥ ವ್ಯಕ್ತಿ ಅಂತ ರಾಘವೇಂದ್ರ ಅವರು ಪ್ರೂವ್ ಆಗಿದ್ದಾರೆ. ಹಾಗೂ ತೀರ್ಥಹಳ್ಳಿನಲ್ಲಿ ಮತ್ತೊಬ್ಬ ಮುತ್ಸದಿಯ ಅತ್ಯಂತ ಶ್ರೇಷ್ಠ ರಾಜಕಾರಣಿಯನ್ನು ನಾವು ಜೊತೆಗೆ ನಾವು ಕೆಲಸ ಮಾಡತಕ್ಕಂಥ ಸೌಭಾಗ್ಯ ಬಂದಿದೆ. ಯಾತಕ್ಕಾಗಿ ತೀರ್ಮಾನ ಅಂದ್ರೆ, ನಮ್ಮ ನಾಯಕರದ್ದು, ನಮ್ಮ ಪಕ್ಷದ್ದು, ದೇಶ ಮತ್ತು ನಾಯಕತ್ವ ಎರಡನ್ನ ಇವತ್ತು ನೋಡಿದಾಗ ದೇಶ ಇವತ್ತು ಜಾಗತಿಕ ಮಟ್ಟದಲ್ಲಿ ಏನು ಪ್ರಪಂಚದೊಳಗೆ ಅವರು ಫೈಟ್ ಮಾಡೋದ್ರಲ್ಲಿ ನಮ್ಮ ದೇಶ ಮುನ್ನಡೆಗೆ ಬಂದಿದೆ. ಅದಕ್ಕೆ ಕಾರಣ ನರೇಂದ್ರ ಮೋದಿ ಅಂತಕ್ಕಂಥ ನಾಯಕತ್ವ. ಇಂಥ ನಾಯಕತ್ವವನ್ನು ನಾವು ಇವತ್ತು ಒಪ್ಕೊಳ್ಬೇಕಾಗ್ತದೆ. ಎಲ್ಲರೂ ಮೋದಿ ಅನ್ನಕ್ಕಂಥ ನಾಯಕತ್ವವನ್ನು ಒಪ್ಪಿ ಇವತ್ತು ನಮ್ಮ ದೇಶದಲ್ಲಿ ತುರ್ತು ಪರಿಸ್ಥಿತಿಯ ನಂತರ ಅವತ್ತು ಏನು ಕಾಂಗ್ರೆಸ್ ಪ್ರಬಲವಾಗಿತ್ತು, ಇವತ್ತು ಈ ದೇಶದಲ್ಲಿ ಪ್ರಬಲವಾದ ಬಿಜೆಪಿ ಜೊತೆ ಯಾತಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಅಂತ ನಾಯಕತ್ವವನ್ನು ಬಿಜೆಪಿ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದೆ. ಕಾಂಗ್ರೆಸ್ನ ಮಹಾನ್ ನಾಯಕರಾಗಿರ್ತಕ್ಕಂಥವ್ರು SM Krishna ಇರ್ಬೋದು, ಚಂದ್ರೇಗೌಡರಂತವ್ರು ಇರ್ಬೋದು, ಅವರೆಲ್ಲ 10 ವರ್ಷಗಳ ಹಿಂದೆ ಕಾಂಗ್ರೆಸ್ ಅನ್ನು ತ್ಯಜಿಸುವಂತ ಕೆಲಸ ಯಾಕೆ ಮಾಡಿದ್ರು ಅಂದ್ರೆ, ಈ ದೇಶಕ್ಕೆ ನಾಯಕತ್ವ ಅಂತಕ್ಕಂಥದ್ದಿದ್ರೆ ಅದು ಬಿಜೆಪಿ ನಾಯಕತ್ವದಲ್ಲಿ ಮಾತ್ರ ಇದೆ, ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಅಂತಕ್ಕಂಥದ್ರಲ್ಲಿ ಎಲ್ಲರೂ ಇವತ್ತು 10 ವರ್ಷಗಳಿಂದ ವಿರೋಧ ಪಕ್ಷ ಸ್ಥಾನವನ್ನು ಪಡೆಯಲಾಗದಂತ ಪರಿಸ್ಥಿತಿಗೆ ಬಂದಿದೆ. ಕಾರಣ ನರೇಂದ್ರ ಮೋದಿ ನಾಯಕತ್ವ ಮತ್ತು ದೇಶದ ಅಭಿವೃದ್ಧಿ. ಒಬ್ಬ ಅಭಿವೃದ್ಧಿ ನಾಯಕ ಯಾರೇ ಇರಲಿ, ಜನ ಆ ಕಡೆ ಹೋಗ್ತಕ್ಕಂಥದ್ದಾಗಿದೆ. ಹಾಗಾಗಿ ನಮ್ಮ ಜನತಾದಳ ಕೂಡ ದೇಶದ ದೃಷ್ಟಿಯಿಂದ, ದೇಶದ ಸುರಕ್ಷತೆ ದೃಷ್ಟಿಯಿಂದ, ಅಭಿವೃದ್ಧಿ ದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷ ಜೊತೆ ಕೈಗೂಡಿಸಿ ಇವತ್ತು ಕರ್ನಾಟಕದಲ್ಲಿ 28ಕ್ಕೆ ನಮ್ಮ ನಾಯಕರು ಹೇಳಿದಂಗೆ 28 28 ಸ್ಥಾನಗಳನ್ನು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ. ಯಾಕಂದ್ರೆ ಕಳೆದ ಸಾಲಿನಲ್ಲಿ ಎಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಪ್ರಬಲವಾಗಿತ್ತು, ಜನತಾದಳ ಪ್ರಬಲ, ಅಲ್ಲಿ ಹೊಂದಾಣಿಕೆ ಆಯಿತು. ಕಾಂಗ್ರೆಸ್ಸಿಗರೇ ನಮ್ಮ ಜನತಾದಳವನ್ನ ಸೋಲಿಸಲಿಕ್ಕೆ ಕಾರಣಕರ್ತರಾಗಿದ್ರು. ಆದ್ರಿಂದ ಈ ಬಾರಿ ಬಿಜೆಪಿಯವರು ಕೊಡ್ತಾ ಇರ್ತಕ್ಕಂಥ ಪ್ರೀತಿ, ಇಲ್ಲಿ ಒಗ್ಗಟ್ಟು, ಈ ಒಗ್ಗಟ್ಟು ಹಿಂದೆ ಕಾಂಗ್ರೆಸ್ ಜನತಾದಳ ಬಂದಿರಲಿಲ್ಲ. ಆದ್ರೆ ಈ ಬಾರಿ ಎಲ್ಲೂ ವಿರೋಧ ಇಲ್ಲದೆ ಹೊಂದಾಣಿಕೆಯಿಂದ ಹೋಗ್ತಾ ಇದ್ದಾರೆ. ಅದರಿಂದ ನಾವೆಲ್ಲರೂ ಬಿಜೆಪಿಯ ನಾಯಕತ್ವದಡಿ ನಾವೆಲ್ಲರೂ ಈ ಬಾರಿ ಬಿಜೆಪಿ ಮತ್ತು ಎಲ್ಲಿ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ, ಭದ್ರಾವತಿನಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಬಹಳ ಪ್ರಬಲವಾದ ಶಕ್ತಿಯಾಗಿದ್ದೇವೆ. ತೀರ್ಥಹಳ್ಳಿಯಲ್ಲೂ ಕೂಡ ನಮ್ಮದೇ ಆದಂತಹ ಮತ ಬ್ಯಾಂಕ್ ಇದೆ. ಒಂದು ನಾಯಕತ್ವ ಸಂದೇಶವನ್ನು ಕೊಡದೆ ನಾವು ಬೇರೆ ದಿಕ್ಕಿಗೆ ವೋಟ್ ಮಾಡ್ತಾ ಇದ್ರೆ ಬಿಟ್ರೆ, ಈ ಸಾರಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಸಂದೇಶ ಸ್ಪಷ್ಟ ಬಿಜೆಪಿ ಅಡಿಗೆ ನಾವು ನಡೀತಾ ಇದ್ದೀವಿ. ನಾವು ಆರ್ಗ ಜನರ ನಾಯಕತ್ವದಲ್ಲಿ ನಾವು ಅವರ ಗೆಲುವಿಗೆ, ಅವರ ಪಾರ್ಲಿಮೆಂಟ್ ಮೆಂಬರ್ ಗೆಲುವಿಗೆ ಶ್ರಮಿಸ್ತೀವಿ. ಅವರ ಸಂದೇಶವನ್ನ ಚಾಚು ತಪ್ಪದೆ ಕಾರ್ಯಕರ್ತರಾಗಿ ಪ್ರಾಮಾಣಿಕ ದುಡಿತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಖಂಡಿತ ಜಾತ್ಯತೀತ ಅನ್ನುವಂತಹ ಶಬ್ದಕ್ಕೆ ಅರ್ಥದ ಬಗ್ಗೆನೇ ಬಹಳ ದೊಡ್ಡ ವಿಮರ್ಶೆ ಮಾಡಬೇಕಾಗುತ್ತೆ. ಯಾವುದೋ ಒಂದು ಕೋಮನ್ನ ತುಷ್ಟೀಕರಣ ಮಾಡಿದ್ರೆ ಮಾತ್ರ ನಾವು ಜಾತ್ಯತೀತರಾಗಬೇಕು. ಹಾಗಾಗಿ ಅದೆಲ್ಲ ಅರ್ಥ ಈಗಾಗಲೇ ಗೊತ್ತಾಗಿದೆ. ಈ ದೇಶದ ದೃಷ್ಟಿಯಿಂದ ಸಂಪೂರ್ಣವಾಗಿ ದಳ ನಮ್ಮನ್ನ ಸಪೋರ್ಟ್ ಮಾಡ್ತದೆ, ಭರವಸೆ ಇದೆ, ನಂಬಿಕೆ ಇದೆ. ಇವತ್ತಿನಿಂದ ನಾವು ಜೊತೆಯಾಗಿ ಜೊತೆ ಜೊತೆಯಾಗಿ ಬೂತ್ ಮಟ್ಟದಲ್ಲಿ ಕೂಡ ಕೆಲಸ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದೀವಿ. ಜಾತಿ ಇದು ಅವನ್ನ ರೋಷಿ ಬಿಜೆಪಿಯ ರಾಷ್ಟ್ರೀಯತೆಗೆ ಒಗ್ಗಿ ಅವರು ಬಂದಿದ್ದಾರೆ.
ದೃಷ್ಟಿಯಲ್ಲಿ ಇಟ್ಕೊಂಡು ಕೆಲವೊಮ್ಮೆ ಕೆಲವರಿಗೆ ಚುನಾವಣೆಯಲ್ಲಿ ಟಿಕೆಟ್ ತಪ್ಪುತ್ತದೆ. ಅದರ ಆಗ ಅನ್ಯಾಯ ಆಯಿತು ಅಂತ ಎಣಿಸಿದಾಗ ನಮಗೆ ಬೇರೆಯವರಿಗೆ ಅನ್ಯಾಯ ಆಗಿ ನಮ್ಗೆ ಸೀಟ್ ಸಿಕ್ಕಿರ್ತಲ್ಲ. 2004ರಲ್ಲಿ ನಾನು ನಮ್ಮ 700 ಓಟಲ್ಲಿ ಸೋತ ಸುಧಾಕರ್ ಶೆಟ್ಟರ್ ಬದಲು ನನಗೆ ಸೀಟ್ ಕೊಟ್ಟಿದ್ರಾಗ ಆಗ ನಮಗೆ ನ್ಯಾಯ ಅಂತ ಅನ್ಸಿದೆ. ಹಾಗಾಗಿ ನಾನು ಅದನ್ನು ಅನ್ಯಾಯ ಅಂತ ಪರಿಗಣಿಸಲೂ ಇಲ್ಲ. ನಾನು ಅದೇ ದಿವಸದಿಂದ ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ, ಇವತ್ತು ಮಾಡ್ತೇನೆ.
ಸರ್, ಆಗ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ನನ್ನನ್ನ ನಡೆಸಿಕೊಂಡ ರೀತಿ ಸರಿ ಇಲ್ಲ ಹೇಳಿದ ಬಿಟ್ರೆ ಪಕ್ಷದ ನಿರ್ಧಾರದ ವಿರುದ್ಧ ಹೇಳಿಲ್ಲ. ಅದೇ ಕ್ಷಣದಲ್ಲಿ ನಾನು ಹೇಳ್ತೇನೆ, ನನ್ನದು ಕೊನೆಯ ಕ್ಷಣದಲ್ಲಿ ನಾನು ಬಿಜೆಪಿಯಲ್ಲಿ ಇರ್ತೇನೆ, ಪಕ್ಷ ಕೆಲಸ ಮಾಡ್ತಾ ಇದ್ದೆ, ಅದೇ ದಿವಸ ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಕಣ್ಣೀರು ಹಾಕಿದ್ದು ಯಾಕೆ ಅಂತ ಹೇಳಿದ್ರೆ ನನ್ನನ್ನು ನಡ್ಸ್ಕೊಳ್ಳೋ ರೀತಿ ಸರಿ ಇಲ್ಲ ಅಂತ. ಆದ್ರೆ ಅದರ ನಂತರ ನಮ್ಮ ಅಭ್ಯರ್ಥಿಯನ್ನು ಹಿಡ್ಕೊಂಡು ನಾವು ಗೆಲ್ಸಿದ್ದೇವೆ. ಅದು ಅಲ್ಲಿಗೆ ಮುಗಿದಿದೆ, ಒಂದು ದಿವಸಕ್ಕೆ ಮುಗಿದಿದೆ.
ಈಗ ಶಿವಮೊಗ್ಗ ಕ್ಷೇತ್ರದ ವೀಕ್ಷಕರಾಗಿದ್ದೀರಿ. ನಿಮ್ಮ ಪಕ್ಷದ ಒಬ್ಬ ಸೀನಿಯರ್ ಲೀಡರ್ ನಿಮ್ಮ ಅಂದ್ರೆ ರೆಬೆಲ್ ಆಗಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಸರ್, ಅವರು ನಮಗೆಲ್ಲ ಬಹಳ ಮಾರ್ಗದರ್ಶನ ಮಾಡಿದ್ರು. ಅವ್ರು ಈಗೇನೋ ಸ್ವಲ್ಪ ಮುನಿಸ್ಕೊಂಡಿರ್ಬೋದು, ನಮಗೆ ಇನ್ನೂ ವಿಶ್ವಾಸ ಇದೆ ಅವರು ಚುನಾವಣೆಗೆ ಸ್ಪರ್ಧಿಸದೆ ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ ಅಂತ. ಯಾಕಂದ್ರೆ ನಾವೆಲ್ಲ ಅವರ ಅಡಿಯಲ್ಲಿ ಬೆಳೆದಂಥವ್ರು, ಅವರ ಮಾರ್ಗದರ್ಶನದಲ್ಲಿ ಅವರು ಪಕ್ಷ ಅಂದ್ರೆ ತಾಯಿಯ ಸ್ಥಾನ ಅಂತ ಹೇಳ್ಕೊಂಡು ಬಂದ ನಮ್ಮಂತ ತುಂಬಾ ಕಾರ್ಯಕರ್ತರಿಗೆ ಹೇಳ್ಕೊಂಡು ಬಂದ, ಪಕ್ಷಕ್ಕೆ ತುಂಬಾ ಕೊಡಬೇಕು ಅಂತ ಹೇಳ್ತಾರೆ. ಇವತ್ತಿಗೂ ನಮ್ಗೆ ವಿಶ್ವಾಸ ಇದೆ, ಅವರು ಮತ್ತೆ ಪುನಃ ಬಿಜೆಪಿಯ ಕಡೆಗೆ ಚುನಾವಣೆಗೆ ಸ್ಪರ್ಧಿಸದೆ ಬರ್ತಾ ಇರ್ತಾರೆ ಅಂತ ವಿಶ್ವಾಸ ಇದೆ. ಇವತ್ತು
ಅವ್ರು ಹೇಳಿದಾರಲ್ಲ ಸರ್, ಬ್ರಹ್ಮ ಬಂದ್ರು ಸರ್ ನಾವು ವಾಪಸ್ ಹೋಗೋದಿಲ್ಲ.
ಹೇಳಿದ್ದಾರೆ, ನೋಡೋಣ, ಇನ್ನು ಇದೆ ಅಲ್ಲ ದಿವಸ.
ಅಂದ್ರೆ ಬಿಜೆಪಿಗಿಂತ ಬ್ರಹ್ಮ ಸ್ಟ್ರಾಂಗ್ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಲ್ಲ, ಯಾವ ಬ್ರಹ್ಮ? ಹೈಕಮಾಂಡ್ ಬ್ರಹ್ಮಗಿಂತ ಬಿಜೆಪಿ.
ಕಾರ್ಯಕರ್ತರಿಗೆ ಅಲ್ಲ, ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಿಗೆ ಬ್ರಹ್ಮನ್ಗಿಂತ ಪಕ್ಷವೇ ದೊಡ್ಡ ಇರ್ತದೆ. ಹಾಗಾಗಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಹಾಗೆ ಪಕ್ಷ ಬ್ರಹ್ಮ ಅಂತ.
ನಿಮ್ಮಲ್ಲಿ ಬ್ರಹ್ಮ ಯಾರು ಸರ್?
ಕಮಲ, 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 ಬ್ರಹ್ಮ.
ಮುಗ್ಸೋಣ.
ಮೋದಿಯವರು.